ಮತ್ತಿಕಟ್ಟಿಯವರ ಮನೆತನ ಅಂತಂದ್ರೆ ಅದೊಂದು ಭಕ್ತಿಯ ಮನೆತನ ಹಾಗೂ ಗೌರವಾನ್ವಿತ ಮನೆತನ. ಮನೆ ಹೆಂಗಿರಬೇಕು, ಮನಸ್ಸು ಹೆಂಗಿರಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿರುವಂಥ ಮನೆತನ ಮತ್ತಿಕಟ್ಟಿ ಮತ್ತು ಕೊಟ್ಟಿಗೆಯವರ ಮನೆತನ. ನಮ್ಮ ಶರಣರು ಹೇಳ್ತಾರೆ, ಮನೆ ನೋಡ ಬಡವರು, ಮನ ನೋಡ ಘನಮನ ಸಂಪನ್ನರು. ಮನೆ ಅಂದ್ರೆ ಬಡತನದಿಂದ ತುಂಬಿ ತುಳುಕ್ತಾ ಇರ್ಬೇಕು, ಹಂಗೆ ಕಾಣ್ತಾ ಇರ್ಬೇಕು. ಮನಸ್ಸು ಅನ್ನೋದು ಯಾವಾಗಲೂ ಶ್ರೀಮಂತಿಕೆಯೊಂದೊಡಗೂಡಿರ್ಬೇಕು. ಮನೆ ಅನ್ನೋದು ಒಂದು ಗುಡಿಸಲ ಕುಟೀರ ಇದ್ದಂಗಿರ್ಬೇಕು. ಮನಸ್ಸು ಅನ್ನೋದು ವಿಧಾನಸೌಧ ಪಾರ್ಲಿಮೆಂಟ್ ಇದ್ದಂಗಿರ್ಬೇಕು. ಬಹುಶಃ ಅಂಥ ಉದಾಹರಣೆಗೆ ಜ್ವಲಂತ ಸಾಕ್ಷಿಯಾಗಿರುವಂಥ ಮನೆತನ ಯಾವ್ದಾರ ಇದ್ರೆ ಅದು ಕೊಟ್ಟಿಗೆಯವ್ರ ಮನೆತನ ಹಾಗೂ ಮತ್ತಿಕಟ್ಟಿಯವ್ರ ಮನೆತನ ಅಂತಂದ್ರೆ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ.
ಅಂಥ ಮನೆತನದ ಶರಣಪ್ಪ ಮತ್ತಿಕಟ್ಟಿಯವರು, ಶರಣಪ್ಪ ಕೊಟಗಿಯವರು, ಅವರ ಚಿರಂಜೀವಿ ಪ್ರವೀಣ್ ಅವರ ಹುಟ್ಟುಹಬ್ಬದ ನಿಮಿತ್ತ ಒಂದಿಷ್ಟು ದಾನ, ಧರ್ಮ, ಪೂಜಾ ಪುನಸ್ಕಾರ ಇತ್ಯಾದಿಗಳನ್ನು ಮಾಡಬೇಕು ಅನ್ನೋ ಸದ್ಭಾವನೆಯಿಂದ ಇವತ್ತು ಪ್ರವೀಣ್ ಅವರು ಮುರುಘಾಮಠದ ವಿದ್ಯಾರ್ಥಿಗಳಿಗೆ ಹೊದಿಲಿಕ್ಕೆ ರಗ್ಗು, ಬರೀಲಿಕ್ಕೆ ನೋಟ್ಬುಕ್ಕು ಇತ್ಯಾದಿಗಳನ್ನು ಕೊಟ್ಟು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಬೇಕು ಅನ್ನತಕ್ಕಂಥ ಸದ್ಬುದ್ಧಿ ಸದ್ವಿಚಾರದಿಂದ ಇವತ್ತ ಕಳಿಸಿಕೊಟ್ಟಿದ್ದಾರೆ ನಿಮಗೆಲ್ಲ ಕೊಡಲಿಕ್ಕೆ. ಅದರ ಜೊತೆಗೆ ಇವತ್ತು ಪ್ರವೀಣ್ ಅವರ ತಂದೆಯವರು, ತಾಯಿಯವರು, ಅವರ ದೊಡ್ಡಪ್ಪಂದಿರು, ಮನೆತನದ ಎಲ್ಲ ಸದಸ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸರ್ವಜ್ಞ ಹೇಳ್ತಾನ, ದಾನವೆಂದರೆ ತಲೆಯೊಳಗೆ ಚಾಣವನ್ನಿಟ್ಟು ಹೊಡೆದಂತೆ. ದಾನ ಅನ್ನೋ ಶಬ್ದ ಕಿವಿಗೆ ಬಿತ್ತು ಅಂದ್ರೆ ತಲೆ ಮ್ಯಾಗ ಚಾಣ ಇಟ್ಟು ಗನ್ ತಗೊಂಡು ಹೇರ್ದಂಗೆ ಆಗ್ತದೆ. ಅಂದ್ರೆ ದಾನ ಮಾಡೋದು ಕಷ್ಟ ಮತ್ತು ಅಪರೂಪ. ಅದಕ್ಕೆ ಅಪವಾದ ಏನು ಅನ್ನುವಾಗ ಇವತ್ತು ಕೊಟಗಿಯವರಾಗಿರ್ಬೋದು, ಮತ್ತಿಕಟ್ಟೆಯವರಾಗಿರ್ಬೋದು, ಇವತ್ತು ಒಳ್ಳೆಯ ಕಾರ್ಯಕಲಾಪಗಳಿಗೆ, ದೀನದಲಿತರಿಗೆ, ದಾಸೋಹಗಳಿಗೆ ತನು ಮನ ಧನದಿಂದ ಸೇವೆ ಸಲ್ಲಿಸಿಕೊಂಡು ಬಂದಿರುವಂತಹ ಪುಣ್ಯಾತ್ಮ. ಅವರ ಮನೆತನ ಅಂತಂದ್ರೆ ಅದು ಜೇನುತುಪ್ಪದ ಹೊಂಡ ಇದ್ದಂಗೆ. ಎಲ್ಲೇ ಧುಮುಕಿ ಹೊಡೆದ್ರೂ ಮಧುರಾತಿ ಮಧುರವೇ. ಅಂತಹ ಶ್ರೇಷ್ಠ ಮನೆತನ ಮತ್ತು ಸದಾ ಮುರುಘಾ ಮಠದ ಮೇಲೆ ಭಕ್ತಿಯನ್ನು ಇಟ್ಟುಕೊಂಡು ಸದಾ ಇದರ ಏಳಿಗೆಯನ್ನು ಬಯಸುವಂಥವ್ರು. ಮುರುಘಾಮಠದ ಮೃತ್ಯುಂಜಯಪ್ಪರ ಕಾಲದಾಗಿಂದು, ಮಹಾಂತಪ್ಪನವರ ಕಾಲದಾಗಿಂದು, ಶಿವಯೋಗಿ ಸ್ವಾಮಿಗಳ ಕಾಲದಾಗಿಂದು, ಇವತ್ತು ನಮ್ಮ ಕಾಲದಲ್ಲೂ ಕೂಡ ಈ ಮಠಕ್ಕೆ ಬೆನ್ನೆಲುಬಾಗಿ, ಬೆನ್ನುಗಾಳಿಯಾಗಿ ನಿಂತಿರುವಂಥ ಪುಣ್ಯಾತ್ಮರು. ಅಂಥವರ ಮಗ ತನ್ನ ಉದಾರ ಮನಸ್ಸಿನಿಂದ ಇವತ್ತು ನಿಮಗೆ ಹೊದಿಕೆ ಮತ್ತು ಬುಕ್ಕ ಇವತ್ತು ಕೊಡುವಂಥ ವಿಶೇಷ ವಿನೂತನ ಕಾರ್ಯಕ್ರಮವನ್ನು ಇಟ್ಟುಕೊಂಡು ತಮ್ಮ ಹುಟ್ಟುಹಬ್ಬದ ಸಂತೋಷವನ್ನು ಈ ಮೂಲಕ ಆಚರಿಸೋದನ್ನು ಇಟ್ಟುಕೊಂಡಿದ್ದು ನಮಗೂ ಕೂಡ ಬಹಳಷ್ಟು ಸಂತೋಷ, ಅಭಿಮಾನ ಹಾಗೆ ಅಂತ ತಿಳ್ಕೊಂಡು ಹೇಳ್ತಾ, ಅಂಥ ಪ್ರವೀಣ್ ಅವರಿಗೆ ಆಯುಷ್ಯ ಮತ್ತು ಆರೋಗ್ಯ ಸದಾ ಭಗವಂತ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ಮತ್ತೊಂದು ಸಲ ಎಲ್ಲರಿಗೂ ಶುಭ ಕೋರಿ ನಮ್ಮ ಎರಡು ಮಾತುಗಳನ್ನು.
ಶ್ರೀ ಮಲ್ಲಿಕಾರ್ಜುನ, ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಡಾಕ್ಟರ್ ಶರಣಪ್ಪ ಕೊಟಗಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಡಾಕ್ಟರ್ ಶ್ರೀ ವೀರಣ್ಣ ಮತ್ತಿಕಟ್ಟಿ ಅವರ ನೇತೃತ್ವದಲ್ಲಿ ಇವತ್ತು ನನ್ನ ಅಣ್ಣನಾದ ಶ್ರೀ ಪ್ರವೀಣ್ ಕೊಟಗಿ ಅವರದು ಹುಟ್ಟು ಹಬ್ಬ ಅಂಗವಾಗಿ ನಾವು ಮುರುಘಾ ಮಠದ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಬ್ಲಾಂಕೆಟ್ ಮತ್ತು ಬುಕ್ಸ್ ಇಲ್ಲಿ ವಿತರಣೆ ಮಾಡ್ತಾ ಇದೀವಿ. ಈ ತರ ಹಲವಾರು ಕಾರ್ಯಕ್ರಮ ನಾವು ಮಾಡ್ಕೊಂತ ಬಂದಿದ್ದೀವಿ ಮುಂಚೆಯಿಂದನು. ನಮ್ಮ ತಂದೆಯಾದ ಶ್ರೀ ಶರಣಪ್ಪ ಕೊಟಗಿ ಅವರ ಹುಟ್ಟುಹಬ್ಬ ಅಂಗವಾಗ್ಲಿ ಅಥವಾ ಡಾಕ್ಟರ್ ಶ್ರೀ ವೀರಣ್ಣ ಮತ್ತಿಕಟ್ಟಿ ಅವರ ಹುಟ್ಟುಹಬ್ಬ ಅಥವಾ ಮತ್ತೆ ಏನು ಕಾರ್ಯಕ್ರಮ ಇದ್ರೂನು ವಿದ್ಯಾದಾನ ಒಂದು ಪುಸ್ತಕ ವಿತರಣೆ ಮತ್ತು book, free health checkup camp ನಮ್ಮ ಶ್ರೀ ಬಸವೇಶ್ವರ Rural Education and Development Trust ವತಿಯಿಂದ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದಿದ್ದೇವೆ ನಾವು. ಜಾಬ್ ಫೇರ್ ಆಗ್ಲಿ ಮತ್ತು ಹಲವಾರು ಕಾರ್ಯಕ್ರಮ ಮಾಡ್ಕೊಂತ ಬಂದಿದ್ದೇವೆ. ಇವತ್ತು ಒಂದ್ ದಿವಸ ಇಲ್ಲಿ ಶ್ರೀ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿಗಳ ಆಶೀರ್ವಾದದಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎಲ್ಲ ಮುರುಘಾ ಮಠದ ಎಲ್ಲರಿಗೂ ನನ್ನ ಧನ್ಯವಾದ ಹೇಳಿ ನಂದು ಎರಡು ಮಾತು ಮುಗಿಸ್ತೇನೆ. ಆ? ಇವು ಇಲ್ಲಿ ಇರುವಂತ ಎಲ್ಲಾ ಹುಡುಗರು ಇಲ್ಲಿ ಎಷ್ಟ್ ಜನ ಇದಾರಲ್ಲ, ಒಂದು 400 ಜನ ಏನೋ ಇದಾರ್ರಿ, ಅವ್ರ ಇಷ್ಟ್ರಿಗೂನು ಮಾಡೈತಿ.
ಗುರು ಬಸವಲಿಂಗಾಯ ನಮಃ. ಇಡೀ ಕರ್ನಾಟಕದಲ್ಲಿ ತನ್ನದೇ ಆದ ಹೆಸರುವಾಸಿಯಾದ ಶ್ರೀ ಮುರುಘಾ ಮಠದಲ್ಲಿ ನಡೆಯುತ್ತಿರುವ ಉದ್ಯಮಿ, ಕ್ರಿಯಾಶೀಲ ಯುವ ನಾಯಕ, ಸಮಾಜ ಸೇವೆಯಲ್ಲಿ ತನ್ನನ್ನೇ ತಾನು ತೊಡಗಿಸಿಕೊಂಡಂತ ಮಾನ್ಯ ಶ್ರೀ ಪ್ರವೀಣ್ ಶರಣಪ್ಪ ಕೊಟಗಿ ರವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು, ಶ್ರೀ ಮುರುಘಾಮಠ ಧಾರವಾಡ ಇವರ ದಿವ್ಯ ಸನ್ನಿಧಾನದಲ್ಲಿ ಇಡೀ ರಾಜ್ಯದಲ್ಲಿಯೇ ತಮ್ಮದೇ ಆದ ಹೆಸರುವಾಸಿಯಾದ ನಾಡು ಮೆಚ್ಚಿದ ಮಾಜಿ ಸಭಾಪತಿ ಡಾಕ್ಟರ್ ವೀರಣ್ಣ ಮತ್ತಿಕಟ್ಟಿಯವರ ಮುಖ್ಯ ನೇತೃತ್ವದಲ್ಲಿ ನಡೆಯುತ್ತಿರುವ ಶ್ರೀ ಪ್ರವೀಣ್ ಕೊಟಗಿಯವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಸಿದ್ಧಾರೂಢ ಮಠದಲ್ಲಿ, ನವನಗರದ ವೃದ್ಧಾಶ್ರಮದಲ್ಲಿ ಬೇರೆ ಬೇರೆ ಕಡೆ ಹಣ್ಣು ಹಂಚುವುದು, ನೋಟ್ಬುಕ್ ಪುಸ್ತಕ ವಿತರಣೆ, ಬ್ಲಾಂಕೆಟ್ ವಿತರಣೆ, ಚಳಿಗಾಲದಲ್ಲಿ ಸ್ವಲ್ಪ ಬೆಚ್ಚಗಿರಲಿ ಅನ್ನುವ ಉದ್ದೇಶದಿಂದ ಜ್ಞಾನಾರ್ಜನೆಗೆ ನೋಟ್ ಪುಸ್ತಕ ಬರೆಯಲು ಅನುಕೂಲ ಆಗಲು ದಿಶೆಯಿಂದ ಅಂತ ಇದ್ದಾರೆ. ನಾವು ಪ್ರವೀಣ್ ಕೊಟಗಿ ಅವರಿಗೆ ದೇವರು ಆಯುರಾರೋಗ್ಯ, ಸಿರಿ ಸಂಪತ್ತು, ಶಾಂತಿ, ನೆಮ್ಮದಿ ಸದಾಕಾಲ ಶ್ರೀಗಳ ಎಲ್ಲರ ಆಶೀರ್ವಾದದಿಂದ ಅವ್ರು ಕೈಗೊಳ್ಳುವಂಥ ಕಾರ್ಯದಿಂದ ದೊರಕಲಿ ಅಂತ ಹೇಳೋದ್ರೊಂದಿಗೆ, ಸಮಾಜದಲ್ಲಿ ಎಷ್ಟೇ ಶ್ರೀಮಂತಿಕೆ ಇದ್ದರೂ ಕೂಡ ಹಂಚಿ ಕೊಟ್ಟಿದ್ದು ಕೆಟ್ಟಿತೇನ ಬೇಡ, ಕಟ್ಟಿಟ್ಟಿತ್ತು ಬುತ್ತಿ ಅಂತಾರೆ. ನಮ್ಗೆ ಕೈಲಿ ಎಷ್ಟಾಗುತ್ತೆ ಅಷ್ಟು ಸದಾಕಾಲ ಸೇವೆ ಮಾಡೋದು. ನಮ್ಮ Shri Basaveshwara Rural Education and Development Trust ನಡೆಯಲ್ಲಿ, ಶರಣಪ್ಪ ಕೊಟಗಿ ಚಾರಿಟಬಲ್ ಟ್ರಸ್ಟ್ ನಡೆಯಲ್ಲಿ ನಾವು ಉಚಿತ ಆರೋಗ್ಯ ತಪಾಸಣೆ, ಉಚಿತ ಔಷಧಿ ವಿತರಣೆ, ಸತತ ಉಪನ್ಯಾಸ ಮಾಲಿಕೆಗಳು, ಪರಿಸರ ಪೂರಕವಾದ ಸಸಿ ನೆಡುವ ಕಾರ್ಯಕ್ರಮಗಳು, ಹೀಗೆ ಸಮಾಜಕ್ಕೆ ಪೂರಕವಾದ ಕೆಲಸಗಳನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಈ ಕಾರ್ಯಗಳು ಮುಂದುವರಿಲಿ ಅನ್ನುವ ದೃಷ್ಟಿಯಿಂದ ನನ್ನ ಮಕ್ಕಳು ಕೂಡ ಸಮಾಜಮುಖಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವತ್ತು ಶಾಂತಿ ಸಮೃದ್ಧಿ ನೆಲೆಸಬೇಕಾದ್ರೆ ಒಬ್ಬರು ಒಬ್ಬರು ಅನ್ಯೋನ್ಯವಾಗಿರ್ಬೇಕು. ನಾವು ಬಹಳ ಪರಿಶ್ರಮ ವಹಿಸಿ ಕಷ್ಟಪಟ್ಟು ಇನ್ನೊಬ್ಬರಿಗೆ ಮಾದರಿಯಾಗುವ ರೀತಿಯಲ್ಲಿ ಬದುಕಬೇಕು. ಆ ಬದುಕ ಶಾಶ್ವತ ಅಂತೇಳಿ ನಾನು ಹೇಳಿ, ಏನು ಮುರುಘಾ ಮಠದ ಸಾಧನೆ ಬಹಳ ದೊಡ್ಡದದ. ಇಡೀ ಇತಿಹಾಸದಲ್ಲಿಯೇ ದಾಸೋಹ ಪ್ರಥಮ ಪ್ರಾರಂಭವಾಗಿದ್ದು ಮುರುಘಾ ಮಠ ಧಾರವಾಡದಲ್ಲಿ. ಅಂದಿನ ಕಾಲದಲ್ಲಿ ಊಟಕ್ಕೆ ಬಹಳ ತೊಂದರೆ ಇತ್ತು. ಅಭ್ಯಾಸ ಮಾಡುವಂತ ಮಕ್ಕಳಿಗೆ ಊಟದ ಅವಶ್ಯಕತೆಗೆ ಬಹಳ ಇತ್ತು. ಆ ಕಾಲದಲ್ಲಿ ಉಚಿತ ದಾಸೋಹವನ್ನು ಪ್ರಾರಂಭ ಮಾಡಿದ ಕೀರ್ತಿ ಶ್ರೀ ಮುರುಘಾ ಮಠ ಧಾರವಾಡಕ್ಕೆ ಸಲ್ಲುತ್ತೆ. ಅಂತ ಮಠದಲ್ಲಿ ಇವತ್ತು ಅಕ್ಷರ ಅಭ್ಯಾಸಿಸುತ್ತಿರುವಂಥ, ವಾಸಿಸುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಬ್ಲಾಂಕೆಟ್ ಹಾಗೂ ಪುಸ್ತಕ ವಿತರಣೆ ಮಾಡಿದ್ದಾರೆ. ಬಸವೇಶ್ವರರ, ಶರಣರ ಎಲ್ಲರ ಆಶೀರ್ವಾದ ಪ್ರವೀಣ್ ಕೊಟಗಿ ಅವರಿಗಿರಲಿ. ಇಂಥ ಕಾರ್ಯಗಳು ಸದಾಕಾಲ ನಡೀತಿರಲಿ. ಸಮಾಜಮುಖಿ ಕೆಲಸಕ್ಕೆ ಎಲ್ಲರ ಸಹಕಾರ ಇರ್ತದೆ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸಿ ನನ್ನ ಮಾತು ವಿರಾಮ ಹೇಳುತ್ತೇನೆ.
ಅತ್ಯಂತ ಶ್ರೇಷ್ಠ ಧಾರ್ಮಿಕ ಕ್ಷೇತ್ರ, ವಿದ್ಯಾದಾನ, ಅನ್ನದಾನ, ಸಂಸ್ಕೃತಿ ದಾನ, ಭಕ್ತಿಯ ಸಂಕೇತವಾದ ಧಾರವಾಡದ ಮುರುಘಾ ಮಠದಲ್ಲಿ ಇವತ್ತು ನನ್ನ ಸಹೋದರನ ಎರಡನೇ ಪುತ್ರ ಪ್ರವೀಣ್ ಕೊಟಗಿಯವರ ಹುಟ್ಟುಹಬ್ಬದ ನಿಮಿತ್ತ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಈ ಸಲ ನಿಮ್ಗೆ ಗೊತ್ತದ, ಭಾಳ ಥಂಡಿ ಅದ, ಅದಕ್ಕೆಲ್ಲರಿಗೂ ಹೊತ್ಕೊಳ್ಳೋದಕ್ಕೆ ರಗ್ಗು ಹಾಗೂ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು, ನೋಟ್ಬುಕ್ಗಳನ್ನು ವಿತರಣೆ ಮಾಡೋ ಕೆಲಸವನ್ನು ಮಾಡಿದ್ದಾರೆ. ನನಗೆ ಭಾಳ ಸಂತೋಷ. ನಾನು ಮೊದಲಿಂದಲೂ ಮುರುಘಾ ಮಠದ ಮೀಸಲು ಭಕ್ತ. ಜನರಲ್ ಕಾರ್ಯಪ್ಪನವರಿಂದ ಹಿಡಿದು ಎಲ್ಲರೂ ಇಲ್ಲಿ ಬಂದು ಹೋಗಿದ್ದಾರೆ. ಈಗೇನು ನಾವು ಸಿದ್ಧಗಂಗಾ ಮಠ ಅಂತೀವಿ, ಅನ್ನದಾಸೋಹ ವಿದ್ಯಾದಾಸೋಹ ಶ್ರೇಷ್ಠವಾದ ಮಠ ಸಿದ್ಧಗಂಗಾ. ಆ ಸಿದ್ಧಗಂಗಾ ಶ್ರೀಗಳು ಇಲ್ಲಿ ಬಂದು ಅಥಣಿ ಶಿವಗಳನ್ನ, ಮೃತ್ಯುಂಜಯಪ್ಪಗಳನ್ನ ಭೇಟಿಯಾಗಿ ಅಲ್ಲಿ ಹೋಗಿ ಪ್ರಸಾದ ನಿಲಯ ಪ್ರಾರಂಭಿಸಿ. ಇದು ಇಷ್ಟು ಶ್ರೇಷ್ಠವಾದ ಸ್ಥಳ. ಮತ್ತು ಮೊದಲಿಗೆ ಕರ್ನಾಟಕದಲ್ಲಿ ಚಿತ್ರದುರ್ಗ ಮುರುಘಾ ಶರಣರಿಂದ ಇಲ್ಲಿ ಪ್ರಾರಂಭ ಆಯಿತು. ಅಥಣಿ ಶಿವಗಳು, ಮೃತ್ಯುಂಜಯಪ್ಪಗಳು ಅದರ ಸಾರಥ್ಯ ವಹಿಸಿದರು. ಮುಂದೆ ಮಾಂತಪ್ಪಗಳು ಸಹಿತ ಅದರಿಂದ ಈಗ ಸನ್ಮಾನ್ಯ ಮಲ್ಲಿಕಾರ್ಜುನ, ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪೀಠಾಧ್ಯಕ್ಷರಾಗಿ ಎಲ್ಲ ರೀತಿಯ ಸುಸಂಸ್ಕೃತ ಸಂಸ್ಕೃತಿಯನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ಸಂತೋಷ. ಆ ದೃಷ್ಟಿಯಲ್ಲಿ ನಾವು ಈ ಮಠದಲ್ಲಿ, ಈ ಮಠದ ಆಶೀರ್ವಾದ, ಶರಣರ ಆಶೀರ್ವಾದದಿಂದ ಮುಂದೆ ಬಂದವರಾಗಿ ನಾನು ಹಾಗೂ ನನ್ನ ಮನೆತನ, ನನ್ನ ಸಹೋದರ ಶರಣಪ್ಪ ಹಾಗೂ ಆತನ ಸುಪುತ್ರರಾದ ಮೃತ್ಯುಂಜಯ, ಪ್ರವೀಣ ಹಾಗೂ ನಾಗರಾಜ್ ಎಲ್ಲ ಇವತ್ತು ಅಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಿದ್ದು ಬದ್ಧತೆಯಿಂದ ನಾವು ಈ ಮಠದ ಮೀಸಲು ಭಕ್ತರು ಎಂಬ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಇಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಇದೆ ಎಂಬ ಮಾತನ್ನು ಹೇಳ್ತೇನೆ. ಯಾಕಂದ್ರೆ ಇಲ್ಲಿ ಅನ್ನದಾಸೋಹ ಹಾಗೂ ವಿದ್ಯಾದಾಸೋಹ ಜೊತೆಗೆ ನಮ್ಮ ಅತ್ಯಂತ ಸಾಮಾಜಿಕ ಪ್ರಜ್ಞೆ, ಸುಸಂಸ್ಕೃತವಾದಂಥ ನಡವಳಿಕೆಯಿಂದ ಶರಣ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬರ್ತಕ್ಕಂಥ ಈ ಮಠದಲ್ಲಿ ನಡೀತಾ ಇದೆ ಅನ್ನೋದು ನಮಗೆಲ್ಲ ಹೆಮ್ಮೆ ತಂದಿದೆ. ಆ ದೃಷ್ಟಿಯಿಂದ ನಾವು ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.